ನಾವು ರಾಣಿ ಚೆನ್ನಮ್ಮ ಪಾರ್ಟಿಯ ಉಪಾಧ್ಯಕ್ಷ, ಬೆಂಗಳೂರು ಉತ್ತರ ಲೋಕಸಭಾ ಮತಕ್ಷೇತ್ರದ ಮತದಾರ ಬಾಂಧವರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನನ್ನನ್ನು ಗೆಲ್ಲಿಸುವಂಥ ನಿಮ್ಮ ಪ್ರಯತ್ನ ಆಗಲಿಲ್ಲ. ನೀವು ಅಡ್ಜಸ್ಟಾಗಿ 350 ಮತಗಳನ್ನು ಕೊಟ್ಟು ನನಗೆ ಒಂದು ಮನಸ್ಸು ಸಂತೋಷಪಡಿಸಿದ್ದೀರಾ. ನನ್ನ ಲೋಕಸಭಾ ಮತದಾರ ಬಾಂಧವರಿಗೆ ವಿನಂತಿಸಿಕೊಳ್ಳುತ್ತೇನೆ, ಎಷ್ಟಾದರೂ ನಮಗೆ ಓಟ್ ಹಾಕಿದ್ದೀರಾ. ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಕಾರ್ಯಕರ್ತರು 350 ಜನ ಆದ್ರಂತ ಸಂತೋಷ ಪಡ್ತೀನಿ. ಇದೇ ರೀತಿಯಾಗಿ ಇವತ್ತು 350 ಓಟು ಬಿದ್ದವು. ನಾಳೆ ಇದಕ್ಕಿಂತ ಹೆಚ್ಚು ಮತಗಳನ್ನು ಬೀಳ್ತಾವಂತ ನಿರೀಕ್ಷೆಯಲ್ಲಿದ್ದೀವಿ, ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಸಡನ್ನಾಗಿ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮಾಲಗಿತ್ತಿ ಗ್ರಾಮದ ಒಂದು ಹಳ್ಳಿಯವನು, ಒಬ್ಬ ರೈತನ ಮಗ ನಾನು. ದಿನನಿತ್ಯ ನನ್ನ ತಂದೆ ಹೊಲದಲ್ಲಿ ವ್ಯವಸಾಯ ಮಾಡುವಂಥ ಒಂದು ನನ್ನ ತಂದೆ, ಆ ತಂದೆಯ ಬಡತನದಿಂದ ಇವತ್ತಿಗೂ ನೀರಾಶಿ ಎಲ್ಲ ಜೋಳ ಮತ್ತು ಶೇಂಗಾ, ಗೋವಿನ ಜೋಳ, ಹತ್ತಿ ಇಂಥವೆಲ್ಲ ಬೆಳೀತಾ ಇದೆ ನನ್ನ ತಂದೆ. ಅಂಥವನ ಮಗನಾಗಿ ಬಂದು ಉತ್ತರ ಲೋಕಸಭಾದಲ್ಲಿ ಒಂದು ಪಾರ್ಟಿ ಬಂದ್ ಮಾಡಿದೆ ಅಂದರೆ ಹೆಮ್ಮೆಯ ವಿಷಯ. ಯಾಕಂದರೆ ನಾನೊಂದು ಆ ಜಿಲ್ಲೆ ಬಿಟ್ಟು ಈ ಜಿಲ್ಲೆಗೆ ರಾಜಧಾನಿ ಬಂದು ಪಾರ್ಟಿ ಬಂದ್ ಮಾಡಿದ್ದೀನಿ. ನನಗೆ 350 ಓಟುಗಳು ಬಿದ್ದಿದೆ. 350 ಓಟುಗಳು ಹಾಕಿದಂಥ ಮತದಾರ ಬಾಂಧವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ, ಕೃತಜ್ಞತೆ ಹೇಳ್ತೀನಿ. ಅದೇ ರೀತಿಯಾಗಿ ಎಲ್ಲ ಮತದಾರರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿಯಾಗಿ ಇನ್ನು ಮುಂದೆ ನಿಮ್ಮ ಏನೇ ಕೆಲಸ ಇದ್ದರೂ ನಾವು ಮಾಡಿಕೊಡ್ತೀವಿ. ನಿಮ್ಮದು ಯಾವುದೇ ಕೆಲಸ ಇದ್ದರೂ ನಾವು ನಮ್ಮ ಕೆಲಸನ ಬಲೆಗಿಟ್ಟು ನಿಮ್ಮ ಕೆಲಸನ ಮಾಡಿಕೊಡುವಂಥ ಕೆಲಸ ಈ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ. ನಾಳೆ ನಮ್ಮ ಪಾರ್ಟಿಯ ಎಲ್ಲ ಮುಖಂಡರನ್ನು ಮತ್ತು ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನ, ಕಾರ್ಯದರ್ಶಿನ, ನಮ್ಮ ಕಾರ್ಯಕರ್ತರನ್ನ, ಪಕ್ಷದ ಎಲ್ಲರನ್ನ ನಾಳೆ ಒಗ್ಗೂಡಿಸಿ ಒಂದು ಸಭೆಯನ್ನು ಇಟ್ಕೊಂಡಿದ್ದೀವಿ. ನಮ್ಮ ಪಾರ್ಟಿ ಆಫೀಸಲ್ಲಿ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಏನು ಜನರಿಗೆ ಸೌಲಭ್ಯ ಮುಟ್ಟಿಸ್ಬೇಕು, ಏನು ಕೆಲಸಗಳಾಗಬೇಕು, ಅದ್ರ ಬಗ್ಗೆ ಚಿಂತನೆ ಮಾಡಿ ನಾಳೆ ಒಂದು ದೀರ್ಘವಾದ ಒಂದು ಆದೇಶವನ್ನು ಹೊರಡಿಸ್ತೀವಿ. ಯಾಕಂದರೆ ಇವತ್ತು ಉತ್ತರ ಲೋಕಸಭಾ ಮತಕ್ಷೇತ್ರ ಬಾಂಧವರು ಅಷ್ಟೇ ಅಲ್ಲ, ನನ್ನ ಕೊಪ್ಪಳ ಜಿಲ್ಲಾ ಮತಕ್ಷೇತ್ರ ಬಾಂಧವರಿಗೂ ಅಭಿವೃದ್ಧಿ ಏನು ಮಾಡಬೇಕು ಅದನ್ನು ಮಾಡ್ತೀನಿ. ನನ್ನ ಉತ್ತರ ಲೋಕಸಭಾ ಮತಕ್ಷೇತ್ರಕ್ಕೂ ಅಭಿವೃದ್ಧಿ ಏನು ಮಾಡಬೇಕು, ಇವೆರಡು ಜಿಲ್ಲೆಗೆ ಒತ್ತು ಕೊಡ್ತೀನಿ. ಒಂದು ಜಿಲ್ಲೆ ತವರೂರು, ಒಂದು ಜಿಲ್ಲೆ ಹಡ್ದವ, ಒಂದು ಜಿಲ್ಲೆ ಪಡೆದವ. ಪಡೆದವ ಒತ್ತು ಕೊಡ್ತೀನಿ, ಹಡ್ದವ ಒತ್ತು ಕೊಡ್ತಕ್ಕಂಥ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಕೆಲಸ ಏನೇ ಇರಲಿ, ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿ ಮೂಲಕ ನಿಮ್ಮ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ನನ್ನ ಲೋಕಸಭಾ ಮತದಾರ ಬಾಂಧವರಿಗೆ ಒಂದು ಭರವಸೆಯನ್ನು ಕೊಡ್ತೀನಿ. ಅದೇ ರೀತಿಯಾಗಿ ಯಾವುದೇ ಕೆಲಸ ಇರಲಿ ನಿಮ್ಮದು, ನೀವು ಕಾಲಲ್ಲಿ ತೋರಿಸಿದ್ರೆ ನನ್ನ ಕೈಯಲ್ಲಿ ಮಾಡಿಕೊಡುವಂಥ ಕೆಲಸ ನಾನು ಮಾಡ್ತಿದ್ದೀನಿ. ಈಗಾಗಲೇ ಕೆಲವೊಂದು ಅಭಿವೃದ್ಧಿಗಳನ್ನು ಬೇರೆ ಬೇರೆ ಜಿಲ್ಲೆಗೆ ಕೊಟ್ಟಿದ್ದೀವಿ, ಇನ್ನೂ ಕೊಡ್ತಾ ಹೋಗ್ತೀವಿ. ಈಗ ನಾಳೆ 10ನೇ ತಾರೀಕಿಗೆ ಕೊಪ್ಪಳ ಜಿಲ್ಲೆಗೆ 300 ಮನೆಗಳ ಆರ್ಡರ್ ಆಗ್ತಾ, ಸ್ಯಾಂಕ್ಷನ್ ಆಗ್ತಾ ಇದೆ. ಗದಗ ಜಿಲ್ಲೆಗೆ 300ಗಳ ಸ್ಯಾಂಕ್ಷನ್ ಆರ್ಡರ್ ಆಗ್ತಾ ಇದೆ. ಗದಗ ಜಿಲ್ಲೆಗೆ ಆರು ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಜಾರಿಗೆ ಮಾಡಿದ್ದೀವಿ. ಕೊಪ್ಪಳ ಜಿಲ್ಲೆಗೆ 42 ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಜಾರಿಗೆ ಮಾಡಿದ್ದೀವಿ. ನಾಳೆ 10ನೇ ತಾರೀಕಿಗೆ ರಿಲೀಫ್ ಪಕ್ಕವು ಅವನ್ನೆಲ್ಲ ರೈತರಿಗೆ ನಾವು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೇ ಥರ ಎಲ್ಲ ಇನ್ನೂ ಇದಕ್ಕಿಂತ ಮುಂದೆ ಹೆಚ್ಚು ಕೊಡ್ತೀವಿ. ಮತ್ತು ಯಾದಗಿರಿ ಜಿಲ್ಲೆ ಶಾಪೂರ್ ಮತ್ತು ಶಿವಪುರ ತಾಲೂಕಿಗೆ 100 ಮನೆಗಳನ್ನು ಮಂಜೂರಾತಿಯನ್ನು ಆದೇಶ ಪತ್ರ ಸೋಮವಾರ 10ನೇ ತಾರೀಕಿಗೆ ಬರುತ್ತೆ. ಅದೇ ಥರ ಈ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕು 50 ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಅದೇ ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕಿಗೆ 400 ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ. ಇಂಥ ಹಲವಾರು ಯೋಜನೆಗಳನ್ನ ನಮ್ಮ ಪಾರ್ಟಿ ಮೂಲಕ ಕೊಡ್ತಾ ಇದ್ದೀವಿ. ಇದಿಷ್ಟೇ ಅಲ್ಲ, ಇನ್ನು ಮುಂದೆ ಕೊಡ್ತಾ ಹೋಗ್ತೀವಿ. ಏನೇ ಸಮಸ್ಯೆ ಇದ್ದು ಬಡವರದು ನಾವು ಕೆಲಸವನ್ನು ಮಾಡಿಕೊಡೋದಂಥ ಕೆಲಸ ನಾವು ಖಂಡಿತವಾಗಿ ಮಾಡಿಕೊಡ್ತೀವಿ. ಈಗ ಮೊನ್ನೆ ಒಂದು ಸುಂಕದಕಟ್ಟೆಯಲ್ಲಿ 2 BHK ಮನೆಗೆ ನಮ್ಮ ರಾಜ್ಯಪಾಲ ಗವರ್ನರ್ಗೆ ಶಿಫಾರಸು ಕೊಟ್ಟಿದ್ದೀವಿ. ಒಂದು 10 ಮಂದಿ ಮನೆಯ ಕಾಗದ ಪತ್ರವನ್ನು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಅವ್ರು ಮಾಡಿಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ನಮ್ಮ ಗೌರವಾನ್ವಿತ ರಾಜ್ಯಪಾಲರು. ಅದೇ ಥರ ಯಾವುದೇ ಯಾರೇ ಕೆಲಸ ಇದ್ದರು, ಯಾವುದೇ ಇದ್ದರೂ ಬದ್ಧವಾಗಿ ನಾವು ಮಾಡಿಕೊಡ್ತಂಥ ಕೆಲಸನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತು ಇವತ್ತು ನಮ್ಗೆ ಏನು ಓಟಲ್ಲಿ ಸಂತೋಷ ಇದ್ದೀವಿ. ಯಾಕಂದರೆ ಇಷ್ಟೇ ಅಲ್ಲ, ಇನ್ನೂ ಮುಂದೆ ಹೆಚ್ಚಿನ ಓಟು ನೀವು ಹಾಕ್ತಂತ ನಿರೀಕ್ಷೆ ಇಟ್ಕೊಂಡು ನಿಮ್ಮ ಕೆಲಸವನ್ನು ನಾನು ಬದ್ಧವಾಗಿ ಮಾಡಿಕೊಡ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಸ್ವತಂತ್ರ ಅಭ್ಯರ್ಥಿಯಾದ ಸುಧಾ ಮೇಡಮ್ ಮತ್ತು ನಮ್ಮ ಶೋಭಾ ಮೇಡಮು ಮತ್ತು ನಂಜುಂಡಸ್ವಾಮಿ ಇವರೆಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವರ ಮುಖಾಂತರವಾಗಿ ನಮ್ಮ ಉತ್ತರ ಲೋಕಸಭಾ ಮತದಾರರಿಗೆ ವಿನಂತಿಸಿಕೊಳ್ಳುತ್ತೇನೆ, ಅಭಿನಂದನೆ ಸಲ್ಲಿಸ್ತೀನಿ. Thank you very much. ನನ್ನ ಓಟ್ ಆಗಿದ್ದಕ್ಕೆ 350 ಓಟ್ ತಂದಿದ್ದೀನಿ. ಜೈ ಕರ್ನಾಟಕ ಮಾತೆ.